ಬೆಂಗಳೂರಿನವನು, ಇಪ್ಪತ್ತಾರು ವರ್ಷಗಳಿಂದ ಅಮೆರಿಕಲ್ಲಿದ್ದೀನಿ. ಆದರೆ ಪ್ರತಿ ವರ್ಷ ನಮ್ಮ ಬೇರೂರಿಂದ ಬೆಂಗಳೂರಿಗೆ ಬರ್ತಾನೆ ಇರ್ತೀನಿ. ನಾನೀಗ ಆ, ವೇದಿಕ್ ವೆಲ್ನೆಸ್ ಯೂನಿವರ್ಸಿಟಿಲಿ ಪಿ ಹೆಚ್ ಡಿ ಸ್ಟೂಡೆಂಟ್. ನಾನು ಆ, ನಾಲ್ಕು ವರ್ಷದ ಕಾರ್ಯಕ್ರಮ ಆಗುತ್ತೆ. ಈಗ ಕಾನ್ ಈ ಪಿ ಹೆಚ್ ಡಿ ಮಾಡಿರೋರು, ಮಾಸ್ಟರ್ಸ್ ಮಾಡಿರೋರಿಗೆ ಈ ವರ್ಷ ವೈಬ್ರೆನ್ಸಲ್ಲಿ ಅವರಿಗೆ ಆನರ್ ಮಾಡಿ ಅವರಿಗೆ ಕಾನ್ವೊಕೇಶನ್ ಡಿಗ್ರಿ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟು, ಅದಲ್ಲದೆ ಕೃಷ್ಣ ಸರ್ ಹೇಳ್ದಂಗೆ ಆ, ಮೂರು ಜಾಗಗಳಲ್ಲಿ ಅಮೆರಿಕಾಲಿ ಅಮೋಘವಾಗಿ ನಡೀತು ಕಾರ್ಯಕ್ರಮ ಇದು. ಆ, ಕಾರ್ಯಕ್ರಮಗಳು, ಕಾಂಪಿಟಿಷನ್ಗಳಿತ್ತು, ಆಮೇಲೆ ಸಂಗೀತ ಕಚೇರಿಗಳಿತ್ತು, ಸಂಗೀತ ಕಾರ್ಯಕ್ರಮಗಳಿತ್ತು, ನೃತ್ಯ ಪ್ರದರ್ಶನ ಇತ್ತು. ಎಲ್ಲ ಕಡೆ ಒಳ್ಳೆ ಆ, ಅನೇಕ ಜನರು ಬಂದು ಇದಕ್ಕೆ ಪ್ರೋತ್ಸಾಹ ನೀಡಿ, ಆಮೇಲೆ ಇದನ್ನ ಕೊನೆಯದಾಗಿ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಆ, ಈ ವರ್ಷಕ್ಕೆ ಕೊನೆ ಮಾಡಬೇಕು ಅಂತ ಹೇಳಿ ಮೈಸೂರಲ್ಲಿ ಹನ್ನೆರಡು ಹದಿಮೂರನೇ ತಾರೀಕು ಮಾಡ್ತಾ ಇದ್ದೀವಿ. ಮಹಾರಾಜರು ಬರ್ತಾ ಇದ್ದಾರೆ. ತುಂಬಾ ಗಣ್ಯ ವ್ಯಕ್ತಿಯರು ಆನರ್ ಮಾಡ್ತಾ ಇದ್ದೀವಿ. ಮೈಸೂರು ಬ್ರದರ್ಸ್ ಡಾಕ್ಟರ್ ನಾಗ ನಾಗರ ಮೈಸೂರು ನಾಗರಾಜನ್ ಮಂಜುನಾಥ್ ಬರ್ತಾ ಇದ್ದಾರೆ, ಡಾಕ್ಟರ್ ಎಲ್ ಆರ್ ವೆಂಕಟೇಶ್ವರ ವಿದ್ವಾಂಸರು ಬರ್ತಾ ಇದ್ದಾರೆ. ಈ ಯೂನಿವರ್ಸಿಟಿ ತಗೊಂಡು ಹೋಗಿ ಇದನ್ನ ಬೇರೂರ್ಬೇಕು ಅನ್ನೋದೇ ಒಂದು ದೊಡ್ಡ ಕೃಷ್ಣಮೂರ್ತಿಯವರು ಮತ್ತು ಅವ್ರ ತಂಡದವರು ತುಂಬಾ ಅಮೋಘವಾಗಿ ನಡೆಸ್ತಾ ಇದ್ದಾರೆ. ಇದು ಬಹಳ ಕಷ್ಟ ಆಗಿದೆ ಮೊದಲು ಕೆಲವು ವರ್ಷಗಳು, ಆಮೇಲೆ ಸುಲಲಿತವಾಗಿ ನಡೀತಾ ಇದೆ. ಈಗ ಒಂಥರ ತುಂಬಾ ಸುಲಭವಾಗಿ ನಡೀತಾ ಇದೆ. ಎಲ್ಲ ಆನ್ಲೈನ್ ಮೀಡಿಯಂ ಅಲ್ಲಿ ಕ್ಲಾಸಸ್ ನಡೆಯುತ್ತೆ. ಯಾರೂ ಒಂದು ಮೀಡಿಯಾ, ತಾಂತ್ರಿಕ ವಿಜ್ಞಾನ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ ಇದು ಕೂತ್ ಕಡೆ ಕಲಿಬಹುದು, ಕೂತ್ ಕಡೆ ಪರೀಕ್ಷೆಗಳು ಬರೀಬಹುದು. ಅಷ್ಟು ಚೆನ್ನಾಗಿ ಬೆಳವಣಿಗೆಯಾಗಿ ಈಗ it is running like a free flow mechanism every year, every quarter. ಅದಕ್ಕೆ ನನ್ನ ಅದೃಷ್ಟ ಏನಂದ್ರೆ ನಾನೇ ಅವ್ರಿಗೆ ಅವತ್ತು ಮೃದಂಗ ನುಡಿಸ್ತಾ ಇದ್ದೀನಿ.
ಫೋನ್ ಕೆಳಗಡೆ ಇರಮ್ಮ.
ನಾನು ಮೂವತ್ತೈದು ವರ್ಷಗಳಿಂದ ಮೃದಂಗಂ ವಿದ್ವಾನ್. ನಾನು ಆ, ಪ್ರಪಂಚಾದ್ಯಂತ ದೇವರ ದಯದಿಂದ, ನಿಮ್ಮೆಲ್ಲರ ಅನುಗ್ರಹದಿಂದ ಆ, ಕಚೇರಿಗಳು ಕೊಟ್ಟು ಒಂಥರ ಅದೊಂಥರ ಜೀವನದಲ್ಲಿ ನಂದು. ಅವ್ರು ಬರ್ತಾ ಇದ್ದಾರೆ. ಆಮೇಲೆ ನಿತ್ಯಶ್ರೀ ಮಹಾದೇವನ್ ಅಂತ ಚೆನ್ನೈಯಿಂದ ಬರ್ತಾ ಇದ್ದಾರೆ. ಈ ತರ ಹಲವಾರು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಇದೆಲ್ಲದಕ್ಕೂ ದೊಡ್ಡ ಗಣ್ಯ ವ್ಯಕ್ತಿ ಅಂದ್ರೆ ಮಹಾರಾಜರು ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಎರಡು ದಿನಾನು. ಅದು ಅವರ ಬಂದಲ್ಲಿರೋದು, ಅವರು ಬಂದು ಅವರ ಆಶೀರ್ವಾದ ನಮಗೆ ಒಡೆಯರ್ ಕಾಲದಿಂದ ಬಂದಿದೆ ಅಂತ ಅನ್ಕೊಂಡು ಅವ್ರು ಒಪ್ಕೊಂಡಿದ್ದೆ ನಮ್ಗೊಂದು ಮಹಾನ್ ಆ, ಆಶೀರ್ವಾದ ಅಂತ ಅನ್ಸುತ್ತೆ. ಸೊ ಇಷ್ಟು ಗಣ್ಯ ವ್ಯಕ್ತಿಗಳು, ಇನ್ನೂ ಒಂದಷ್ಟು ಜನಕ್ಕೆ ನಾವು ಆನರ್ ಮಾಡ್ತಾ ಇದೀವಿ. ಫೆಲೋ ಅವಾರ್ಡ್ಸ್ ಮತ್ತೆ life time achievement awards, doctorates ಎಲ್ಲ ಕೊಡ್ತಾ ಇದೀವಿ ಯೂನಿವರ್ಸಿಟಿಯಿಂದ.
Anybody from Karnataka, sir?
ಹೇಳಿ.
Anybody in from Karnataka?
ಓ, ಬರ್ತಾರೆ. ಮೈಸೂರು ನಾಗರಾಜ್ ಮಂಜುನಾಥ್ ಮೈಸೂರಿನವರೇ ಅವರು. ಅವರು ನಿರುಪಮಾ ರಾಜೇಂದ್ರ ಬರ್ತಾ ಇದ್ದಾರೆ, ಬ್ಯಾಂಗ್ಳೂರ್ನವರು.
Oh.
ಸೊ ಈ ತರ ನಾವು ಆ, ದಕ್ಷಿಣ ಭಾರತದಿಂದ ಯಾರ್ಯಾರು ತಗೋಬೇಕು ಅಂತ ನೋಡ್ಕೊಂಡು ತಗೊಂಡಿದೆ. ಕರ್ನಾಟಕದವ್ರಿಗೆ ಪ್ರಾಮುಖ್ಯತೆ ತುಂಬಾನೇ ಕೊಟ್ಟಿದೆ. ಇದು ನಾಗರಾಜ್ ಮಂಜುನಾಥ್ ಅವರ ಹೆಸರು ನೀವೇ ಕೇಳಿರ್ತೀರ, ಅವ್ರದ್ದು ಅಮೋಘವಾದ ಕಚೇರಿ ಕೂಡ ಇದೆ. ನಿರುಪಮಾ ರಾಜೇಂದ್ರ ಕಥಕ್ ವೃತ್ತಿಯಲ್ಲಿ ಅವರು ಹಲವಾರು ದಶಕಗಳಿಂದ ಕಾರ್ಯಕ್ರಮಗಳು ಕೊಟ್ಕೊಂಡು ಕಲ್ತ್ಕೊಂಡು ಬಂದು ಅನೇಕ ಮಕ್ಕಳನ್ನ ಮುಂದಿನ ಪೀಳಿಗೆಯನ್ನ.
Coming generation.
Uh, so that they will follow our culture and uh, and uh, so so there is a lot of interest also. We are seeing uh, many people come and forward, coming forward, and uh, and we wanted to collaborate, and uh, there is already uh, foundation is there. Learn from there and uh, you know like take it to uh, much higher level, so that that will be it will be faster. And also the next uh, second objective is create uh, more opportunities in these fields for the artists and uh, wellness professionals, work collaboratively with them. And uh, so, so like uh, giving some artists honorary degrees and also some fellow young, youngsters fellow of Vedic Wellness, so that we will promote them. And uh, we invite all of you to join the program. And uh, this is Vedic Wellness University will belong to all of us. So you should feel that belongingness. Join and spread the word so that together we can take our culture to the next level globally. And with, we have nearly fifty performances, and uh, we have a convocation ceremony uh, for our students.
Okay, where it's going on?
Uh, we are giving, uh, they have completed their masters and research programs, and uh, we have had uh, seventy, yeah.
I just have a question.
But they can continue their studies and as well they can do this parallel. Because what is happening is, if you take Bharatanatyam and uh, parents and kids will spend ten years of in Arangetram, they will do Arangetram, and after that they complete touch with that.